ಧಾರವಾಡದವರಾದರೂ ಸಹ ವಿಜಯಪುರದಲ್ಲಿ ತಮ್ಮ ನೆಲೆಯನ್ನೂರಿ ಅಲ್ಲಿ ತಮ್ಮ ಹೋಟೆಲಿಂದ ಬಂದಿರತಕ್ಕಂತ ಆದಾಯದಲ್ಲಿ ನಾವು ಹೆಂಗ ದಾನ ಧರ್ಮವನ್ನ ಮಾಡ್ಬೇಕಂತೀವಿ, ಹಾಗ ಕುಸ್ತಿಗೆ ಆ ಕೆಲಸವನ್ನ ಮಾಡ್ತಾ ಸದಾ ತಮ್ಮ ಒಂದು ದುಡಿಮೆಯಿಂದ ಬಂದಿರತಕ್ಕಂಥದ್ರಲ್ಲಿ ಇಂತಿಷ್ಟು ಭಾಗ ಪೈಲ್ವಾನ್ಗೋಸ್ಕರ ನಾವು ಆ ಪೈಲ್ವಾನ್ರ ಹೇಳ್ತಾರ ತಿನ್ಲಿ ಬೆಳಿಲಿ ನಾಡಿನ ಕೀರ್ತಿ ಹೆಸರಲ್ಲಿ ಶಕ್ತಿ ಅಂತ ಜನ ಈ ನಾಡಲ್ಲಿ ಹುಟ್ಲಿ, ದೇಶದಲ್ಲಿ ಹುಟ್ಲಿ, ಈ ಮಣ್ಣಿಗೆ ಅವರ ಕೊಡುಗೆ ಅವರಿಗೆ ಈ ಪೈಲ್ವಾನ್ರ ಬಳಗದಿಂದ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕಡಿಮೆ. ನಮ್ಮ ಕುಂಬಾರಹಳ್ಳದ ಸಂಘಟಕರು ಹಿರಿಯರು. ಒಂದ್ ನಿಮಿಷ ಸ್ಟಾಪ್ ಮಾಡಿ.
ಹಲೋ, ಈ ಪಕಾಲಿ ಸರ್ಗೆ, ಗಿರೀಶ್ ಸರ್ಗೆ ಈಗ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಾರಿ. ಇಲ್ರಿ ಸ್ವಾಮಿಗಳು ಗುರುಗಳು ಕರಿತಾನೆ ಇಲ್ಲಿ ಆಡ ಸ್ವಲ್ಪ ಹೋಗ್ರಿ ಸರ, ಮೈದಾನ ಹೋಗಿ
ಬಸ್ರ.
pailwan.
ಕುಸ್ತಿ ಅಭಿಮಾನಿಗಳೇ, ಸುಂದರವಾಗಿ ಮಾಡಿಲ್ಲಪ್ಪ. ನೀವು ಬಂದು ಆಶೀರ್ವಾದ ಮಾಡಿ ಹೋಗ್ಬರ್ರಿ ಎಲ್ಲ ಸಂಘದವ್ರು. ಬರ್ರಿ, ದಯಮಾಡಿ ಬರ್ರಿ. ನೋಡ್ರಿ, ತಿಂಗಳಾನಗಟ್ಲೆ ಮನೆ ಬಿಟ್ಟು ತಿರ್ಗಾಡ್ಯಾರ. ಹಂಗಲ್ಲ, ತಿಂಗಳಾನಗಟ್ಲೆ ಮನೆ ಬಿಟ್ಟು ತಿರ್ಗ್ಯಾರು. ಇದೊಂದು ಕುಸ್ತಿಗೆ ಆಶೀರ್ವಾದ ಮಾಡಿ ಬರ್ತಾರು. ಬರ್ರಿಪ್ಪ, ಬರ್ರಿ ಬರ್ರಿ ಬರ್ರಿ. ಸಂಘದವ್ರು ಬರ್ರಿ, ಸಂಘದವ್ರು ಬರ್ರಿ ಬರ್ರಿ ಬರ್ರಿ. ಚಲ ರೇ ವಾಜವಾ, ಚಲ ಚಲ. ಏ ಬರ್ಸ್ ಬರ್ರಿ.
ಬರೀ ಬರೀ ಒಂದು ಫೋಟೋ ತೆಗಿತಾರೆ. ಶಾಂತ ಶಾಂತ, ಒಂದು ಫೋಟೋ ತೆಗಿತಾರಪ್ಪ, ಹಂಗ್ ಮಾಡ್ಬಾರ್ದು. ಚಲಿಯ ಚಲಿ ಅವ್ರು ಬರ್ರಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ತಿಂಗಳಗಟ್ಲೆ ಮನೆ ಬಿಟ್ಟು ತಿರುಗಾಡಿ ನಿಮಗೆ ಕುಸ್ತಿ ನೆನ್ಸಾರು.
ಇದನ್ನ ಸಮೀಪ ತೋರೋ ಪಟ್ನ ಮುಂದೆ ನಾನು ಬರ್ರಿ ಬರ್ರಿ, ನಾನು ಇಲ್ಲೇ ಬರ್ತಾನೆ. ಎಲ್ಲಿ ಬೇಕಾದ್ರೆ ಮುಂದೆ ಎಲ್ಲಿ ಬರ್ರಿ ಗಿರೀಶನ ಒಂದ್ ನಿಮಿಷ ಅಣ್ಣ, ನೀವು ಒಳಗೆ ಬರ್ರಿ.
ಅಣ್ಣ ಬರ್ಲ, ಹಂಗ್ ಮಾಡ್ಬಾರ್ದ್ರಿ, ನಿಂದ್ರಿ ಸಂಘದೈತದು.
ಬರ್ರಿ ಬರ್ರಿ
ನಡ್ರಿ ನಡ್ರಿ ಒಳಗೆ ಹೇಳ್ತೀನಿ.
ಗಿರೀಶನ ಸಂಘದ ಮೆಂಬರ್ ಆದ್ರೆ ಹಂಗಾರ.
ಹೌದು, ಫ್ಯಾಮಿಲಿ ಮೆಂಬರ್. ಸದು ಇದನ್ನ ಆಡಿಸ್ತೀರಿ ಬರ್ರಿ. ನೀವು ನೋಡ್ರಿ, ನಾವ್ ಇರ್ತೀವಿ ಮಗ್ಳಿಗೆ, ಅವರ ಆಡಿಸ್ತಾರ. ಮಲ್ಲಪ್ಪಣ್ಣರ ಈ ದೊಡ್ಡ ಕುಸ್ತಿ ನೀವು ಆಡಿಸ್ಬರ್ರಿ. ಅಲ್ಲಿ ಲಿಂಗಪ್ಪಣ್ಣದ ನೀವು ಇಲ್ಲಿ ಬರ್ಲ. ಮಲ್ಲಿಕಾರ್ಜುನ ನಿರ್ವಾಣಿ ಬರ್ರಿ ಸ್ವಲ್ಪ ಮೈದಾನದಾಗ ಕರೀತಾರ ಹಿರಿಯರು.
ಹಾ.
ಆಗಲೇ ಕುಸ್ತಿ ಆಡಿದ್ರಲ್ರಿ ಅಮಗೊಂಡ ನಿರ್ವಾಣಿ ಅವರು 120 ಕೆಜಿ pailwan. ಇವರು 140 ಸೈನ್ ಅದಾರ. ಒಂದ್ಸಲ ಜೋರಾಗಿ ಅವ್ರಿಗೆ ಚಪ್ಪಾಳೆ ಕೊಡ್ರಿ. ಈ 1ನೇ ನಂಬರ್ ಕುಸ್ತಿಗೆ ಮಲ್ಲಪ್ಪಣ್ಣ ಅವರು, ಇವರು ಪಂಚರಾಗಿರ್ತಾರೆ, ಹಿರಿಯರಾಗಿರ್ತಾರೆ.
ಹಿಂಗ ತಗೋಬೇಕಾ? ಹಿಂಗ್ ವಿಷಯ ಕಾಪಾಡ್ತ ಕುಸ್ತಿ ನೋಡ. ನೀ ಅಡ್ಡಾಡ್ ಹೆಂಗ್ ಬರ್ತದೆ ಸ್ಲೋ ಇಷ್ಟ್ರಾಗ ಹಿಂಗ್ ಹಿಂಗ್ ಅಡಿಗಾಡ್ಬಾರ್ದು ಕ್ಯಾಮ್ರಾ ನೋಡ್ರಿ.
ಬಂದತ್ ಬಂದತ್ ಬಂದತ್.